ವಾಯ್ಸ್ ಕೊಟ್ರೆ ನಡೀತೈತಿ.
ಯೋ ಅವ ಯಾರು
ಮಸ್ತ್ ಐತಲ್ರಿ ಇಲ್ಲೇ ಅಲ್ಲೋ ಸುಮ್ಮನೆ ಸಾಕಾಗ್ತೈತೆ.
ಇದು ಮಸ್ತ್ ಇಲ್ಲೇ ಬರ್ತೈತ್ರಿ. ಸುಮ್ಮ ಆ ಕಡೆ ಈ ಕಡೆ ಸುಮ್ಮನೆ ಬಡದಾಡ್ತಾರೆ. ಪಿಂಚಣಿ ತಗೋತೀನಿ ಸರ್.
ಮಾರ್ನಿಂಗ್ ಟೈಮ್ ಲೈಟ್ ಬರ್ತಾವ್ರಿ ಹಿಂಗ್ರಿ ಪೂರ.
ಇವರೆಲ್ಲ GD trade ಇದ್ದವ್ರು ನೋಡಿ.
ಎರಡು ಮಿಕ್ಸ್ ರೀ. ದಿನ ಇಲ್ಲಿ ನಿಂತು ನಾಲ್ಕು ಬಿಡ ನನಗೆ ವಿಡಿಯೋ ಮಾಡಿ ಮಾಡಿ.
ಹಾಂ ಸರ್, ನಮ್ದು 2 ದಿನ ನಾಳೆ ಇಲ್ಲ ನಾಳೆ ಐತ್ರಿ.
RX ಹೊಡೆದ ಬಿಟ್ಟಾನ ಕೇರಳ ಗಾಡಿ.
ಅಸ್ಲ ಬಂದ್ರಿ ಸಾಬ್ರಿ, ವಿಡಿಯೋ ಮಾಡ್ಬೇಡ ಅಂದ್ರೆ
ಹ್ಞೂ
ಹ್ಞೂ
ಹೋಯ್ ಇಲ್ಲಿ ಮತ್ತೆ.
ಸುಮ್ಮನೆ ಇರ್ಬೇಕಾ, ಮತ್ತೆ ಮಾಡ್ಬೇಕಾ? ಸುಮ್ಮನೆ ನಿಂದಿರ್ಬೇಕು ಹಿಂಗೆ ನಿಂತ್ಕೊಂಡು. ಏಳನೇ ಬ್ಯಾಚ್ ಇದು.
ಹಾಂ ಸರ್, ಲಾಸ್ಟ್ ಬರ್ತದ ರೀ.
ಕ್ಲಿಪ್ ತೆಗೀರಿ. ನಂಬರ್ ಕಾಣ್ತಿದಾರೇನ? ನಂಬರ್ ಯಾರಿಲ್ಲ.
ಯಾರು ಇಲ್ಲ ಸರ್, ನಮ್ಮ ಮೂರು ಮಂದಿ ಹೋಗ್ಯಾರ, ಮುಗೀತು.
ಲಾಸ್ಟ್ ಥರ್ಡ್ ಕಂಪ್ಲೀಟ್.
ಹಾಂ, ಥರ್ಡ್ ಈಗ ಥರ್ಡ್ ಕಂಪ್ಲೀಟ್ ಆಗುತ್ತೆ ರೀ.
ಕಾರ್ಡ್ ಕಂಪ್ಲೀಟ್ ರೀ.
ಏನೋ ಬಂದತ್ರಿ ಅದು.
Track 2 track 3 का बीच में एक बंदा देखो, उठाओ। Medical 3, medical medical 3, medical medical team,
ಏನಾಯ್ತು ಏನಾಯ್ತು ಅಲ್ಲಿ?
मेडिकल टीम इधर ध्यान दो आप लोग।
ಈ ಸಜ್ಜು ಹಾಕ್ರಿ ಇಲ್ಲಿ ಮತ್ತೆ.
ये मेडिकल टीम, अरे आप लोग क्या बात करते हो, इधर सुनो, वहां पे गिरा हुआ है बंदा, जल्दी जाइए,
ಜೀಪ್ ಏನ್ ಸುಸ್ತಾಗಿರ್ತಾರ್ರಿ.
उठाओ इसको, अंदर डालो।
ಹೊಡ್ದ ಎದ್ದ
ट्रैक 4
ಭಯ.
ಒಂದೇ ಮೀಟ್ರ್ ಒಂದು ಸ್ವಲ್ಪ ಮಾತಾಡ್ಬಿಡಿ ಸರ್, ಯಾರು ಒಂದು ಕ್ಲಿಪ್ ತೊಗೋತೀನಿ ಲಾಸ್ಟ್.
ट्रैक 4, चलो चलो। Good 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 good, run faster run faster.
ये ट्रैक 2 लास्ट 6 करो यहाँ से अंदर सबको। चलो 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 चलो। ग्राउंड 4, फायदा नहीं इनका पास।
ಹಾಂ
ग्राउंड 4, सारे फेल हो जाएंगे,
ಲಾಸ್ಟ್ ರೌಂಡ್
ಹಾಂ
सारे फेल हो जाएंगे।
ರೌಂಡ್ ರೀ.
ಹೇಯ್ ಹಾಂ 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 ಹೌದು.
ಹಾಂ ರೀ, ಇದು ಲಾಸ್ಟ್ನೇ ರೌಂಡ್.
ನಾನು ಇದೇ ನಾನು ಇದು ಗ್ರೂಪ್ 1 ಇಡ್ತಾರಂತ, ನಾನು ಇವರೇ ಗ್ರೂಪ್ 1 ಹೇಳೋಲ್ಲ ಹತ್ರ ಬಂದ ಅಂತ ಹೇಳ್ತೀನಿ.
ನಾನೇ ಕನ್ಫ್ಯೂಸ್ ಆಗೇನಲ್ರಿ ಸರ್, ನಾನೇ ಶಾಕ್ ಆಗ್ಬಿಟ್ಟಲ್ರಿ ಸರ್.
ಟೈಮ್
ಮಾತಾಡ್ಬೇಡ್ರಿ ಈಗ,
चलो भागो भागो, ट्रैक 3 भाग रहे भाग रहे भाग रहे, भागो भागो, स्पीड भागो, बट स्पीड भागो, भागना नहीं चाहते लोग, कहाँ भागेंगे? Speed up, speed up.
ಅಲ್ಲಿಂದ್ರ ಕರೆಕ್ಟ್ ಬರುತ್ತೆ. ಏ ನೀವು ಹೆಂಗೆ ಪ್ರಾಕ್ಟೀಸ್ ಮಾಡ್ರಿ ಹಂಗೆ ಓಡ್ರ,
ये भागो, ये सारे फेल हो जाएंगे यहाँ से। ये blue T shirt,
ಅವ್ರು ನೋಡ್ಬೇಡ್ರಿ. 1 2 3 4 5 6 7 8 9 10 11 12 13 14 15 16 17 18 19 20 20 ಜನ ಎಕ್ಸೆಂಟ್ ಹೋಗ್ತಾರೆ ಇವರು.
speed up, speed up,
20 21 22 23 24. Group 1 ಹೇಳೋ ಅವ್ರಿಗೆ ಎನ್ಕರೇಜ್ ಬರುತ್ತೆ.
good good, speed up, speed up, शाबाश शाबाश। लास्ट वाले भागो, लास्ट वाले सारे भागो। ग्रुप 1, चलो शाबाश। ग्रुप 1,
ಒಂದು ಎಲ್ಲ ಪಾಸ್ ಆಗ್ತಾರೆ ನೋಡಿದ್ರೆ,
ग्रुप 1,
ಎಲ್ಲರೂ ಹೋಗ್ತಾರೆ ಇವರು.
ग्रुप 1, शाबाश शाबाश शाबाश, good good. Group 1, group 1, group 2,
35 ಜನ ಗ್ರೂಪ್ 1.
group 2, group 2, group 2,
ಇವ್ನು ಡುಮ್ಮ ಆಗ್ತಾನ ಓಡಿದಾರೆ,
group 2,
ದಪ್ಪ ಇದ್ದಾನಲ್ಲ
group 2, group 2, group 3, group 3, group 3, group 3, group 3,
ಅವನ ಹತ್ರ 40 ಸೆಕೆಂಡ್ ಐತಿ ಈಗ. 40 second ಐತಿನ, 15 second ಐತಿ ಉಳಿದ.
group 3,
ಓಡು ಓಡು, ಅಯ್ಯೋ ಥೂ
group 4, group 4,
ಹೋಯ್ತು, ಆಗ್ತಿಲ್ಲ,
group 4,
stop ಆಯ್ತು ಅವನು.
group 4, group 4,
ಇನ್ನು 5 ಸೆಕೆಂಡ್ ಐತಿ,
3, 3.
ಜಸ್ಟ್ 5 ಸೆಕೆಂಡ್ ಅಲ್ಲಿ ನೋಡು ಪಾಪ ಒಂದು.